ನಮಸ್ಕಾರ. ಮಾನವನಾಗಿ ಅವತರಿಸಿದ ಪ್ರತಿಯೊಬ್ಬರಿಗೂ ಇರುವ ಒಂದು ಏಕೈಕ ಗುರಿ ಅಂತಂದರೆ ಮೋಕ್ಷ ಸಾಧನೆ. ಇಂಥ ಮೋಕ್ಷ ಸಾಧನೆ ಹೇಗೆ ಪಡಿಬೇಕು ಅನ್ನೋದನ್ನು, ಹೇಗೆ ಸಾಧಿಸಬೇಕು ಅನ್ನೋದನ್ನು ಶ್ರೀಧರ ಸ್ವಾಮಿಗಳು ಬಹಳ ಸರಳವಾಗಿ ತಿಳಿಸ್ಕೊಟ್ಟಿದ್ದಾರೆ. ಈ ವರದಳ್ಳಿ ಶ್ರೀಧರ ಸ್ವಾಮಿಗಳು ಪ್ರತಿಯೊಂದು ಪ್ರವಚನಗಳಲ್ಲಿ, ಅವರ ನುಡಿಮುತ್ತುಗಳಲ್ಲಿ, ಗುರುವಾಣಿಗಳಲ್ಲಿ, ಸೂಕ್ತಿಗಳಲ್ಲಿ ನಮಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಈ ವಿಚಾರಗಳನ್ನು ಸರಳವಾದ ಪದ್ಯಗಳ ರೂಪದಲ್ಲಿ ನಿಮಗೆ ತಲುಪಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಈ ಪದ್ಯಗಳಿಗೆ ಆಯಾ ಪದ್ಯಗಳಿಗೆ ತಾತ್ಪರ್ಯವನ್ನು ಕೊಟ್ಟು, ಅಂದರೆ ಭಾವಾರ್ಥವನ್ನು ಕೊಟ್ಟು ಈ ಕೃತಿಯನ್ನು ನಿಮಗೆ ತಲುಪಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಆ ಕೃತಿನೇ ಶ್ರೀ ಶ್ರೀಧರ ತತ್ವಾರ್ಥ ಪ್ರಬೋಧಿನಿ. ಈ ಕೃತಿ ನಾನು ರಚಿಸಬೇಕಾದ್ರೆ ಸಾಕಷ್ಟು ಜನ ಗುರು ಬಾಂಧವರು, ನನ್ನ ಬಂಧು ಮಿತ್ರರು ಎಲ್ಲ ಪ್ರೋತ್ಸಾಹ ಕೊಟ್ಟಿದ್ದೀರ. ಈ ಕೃತಿಯನ್ನು ಸಮಸ್ತ ಜನರಿಗೆ, ನಾಡಿನ ಬಾಂಧವರಿಗೆ ತಲುಪಿಸೋದಕ್ಕೆ Sneha Book House ನ ಮಾಲೀಕರಾದ ಶ್ರೀಯುತ ಪರಶಿವಪ್ಪನವರು ತಮ್ಮ ಪ್ರಕಾಶನ ಸಂಸ್ಥೆಯ ಮೂಲಕ ಪ್ರಕಾಶನ ಮಾಡಿದ್ದಾರೆ. ಈ ಕೃತಿಗೆ ವಿಜಯವಾಣಿ ಪತ್ರಿಕೆಯ ಡೆಪ್ಯೂಟಿ ಎಡಿಟರ್ ಆದಂಥ ಶ್ರೀಯುತ ನಾಗರಾಜ್ ಭಟ್ ಇಲೆಗುಂಡಿಯವರು ತಮ್ಮ ಮುನ್ನುಡಿಯ ಮೂಲಕ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಈ ಕೃತಿ ಇದೇ ಶ್ರೀಧರ ಸ್ವಾಮಿ ಜಯಂತಿ ದಿವಸ ಲೋಕಾರ್ಪಣೆಯಾಗಿದೆ. ಈ ಕೃತಿ ಸಾಕಷ್ಟು ಜನಕ್ಕೆ ಈಗಾಗಲೇ ತಲುಪಿದೆ. ಈ ಕೃತಿಯನ್ನು ಪಡೆದವರೆಲ್ಲ ತಮ್ಮ ಫೀಡ್ಬ್ಯಾಕ್ ಅಂತಂದರೆ ತಮ್ಮ ಅಭಿಪ್ರಾಯಗಳನ್ನು ನನಗೆ ವಾಟ್ಸಪ್ ಮೂಲಕ, ಫೋನ್ ಮೂಲಕ ಹಾಗೂ ಇಮೇಲ್ ಮುಖಾಂತರ ಹಂಚ್ಕೊಂಡಿದ್ದೀರಾ. ನಾನು ನಿಮ್ಮೆಲ್ಲರಿಗೂ ಆಭಾರಿಯಾಗಿದ್ದೇನೆ. ಅದೇ ರೀತಿ ಸಾಕಷ್ಟು ಜನ ಈ ಪುಸ್ತಕ ಬೇಕು ಅಂತ ಆಗಲೇ ಬುಕ್ಕಿಂಗ್ ಎಲ್ಲ ಮಾಡ್ತಾಯಿದ್ದೀರಾ, ಅವರಿಗೂ ಸಹ ನಾನು ಆಭಾರಿಯಾಗಿದ್ದೇನೆ. ಅದೇ ರೀತಿ ಇನ್ನೂ ಯಾರ್ಯಾರು ಬುಕ್ ಮಾಡಿಲ್ಲ ಅಥವಾ ಯಾರ್ಯಾರು ಈ ಪುಸ್ತಕ ತಗೊಂಡಿಲ್ಲ, ಅವರು ತಗೊಂಡು ಈ ನಮ್ಮ ಈ ವಿಚಾರವನ್ನು ಸಮಸ್ತ ಜನರಿಗೂ ನಾವು ತಲುಪಿಸ್ಬೇಕು ಅನ್ನೋ ಅಭಿಮಾ ಅಭಿಯಾನ ಏನಿದೆ, ಇದಕ್ಕೆ ನೀವು ಸಹಕಾರಿಯಾಗಬೇಕು ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಶ್ರೀಧರ ಸ್ವಾಮಿಗಳ ಅನುಗ್ರಹ ಸದಾಕಾಲ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.